Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ನಿನ್ನೆ ನೀಡಿರುವಂತಹ ಮಾಹಿತಿ ಪ್ರಕಾರ 5ನೇ ಕ್ಲಾಸು, 8ನೇ ಕ್ಲಾಸು ಜೊತೆಗೆ 9ನೇ ಕ್ಲಾಸ್ ತರಗತಿಗೆ ನಡಿಬೇಕಾಗಿದ್ದಂತಹ ಒಂದು ಬೋರ್ಡ್ ಎಕ್ಸಾಮನ್ನು ಮುಂದೂಡಲಾಗಿದೆ ಅಂತ ಮಾಹಿತಿಯನ್ನು ನೀಡಿದರು. ಇವಾಗ ಕೆಲವೊಬ್ಬರಿಗೆ ಕಾಮನ್ ಆಗಿ ಇರುವಂತಹ ಒಂದು ಡೌಟ್ ಏನಂತ ಅಂದರೆ, ನೆಕ್ಸ್ಟು ಯಾವಾಗ ಈ ಒಂದು ಬೋರ್ಡ್ ಎಕ್ಸಾಮು ನಡೆಯುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಡೌಟ್ ಇದೆ ಅಂತಲೇ ಹೇಳ್ಬೋದು. ಸುಪ್ರೀಂ ಕೋರ್ಟು ಏನಿದೆ, ಆ ಒಂದು ಸುಪ್ರೀಂ ಕೋರ್ಟು ಈ ಒಂದು ಬೋರ್ಡ್ ಎಕ್ಸಾಮ್ಗೆ ತಡೆಯನ್ನು ನೀಡಿತ್ತು. ಬಟ್ ಇಲ್ಲಿ ನೆಕ್ಸ್ಟ್ ಯಾವಾಗ ಈ ಒಂದು ಎಕ್ಸಾಮ್ನ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಟೇಬಲ್ ಯಾವಾಗ ಬರುತ್ತೆ, ಈ ರೀತಿಯಾದಂತಹ ಒಂದು ಪ್ರಶ್ನೆ ಪೇರೆಂಟ್ಸ್ಗಳಿಗಾಗಿರ್ಬೋದು ಜೊತೆಗೆ ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು ತುಂಬಾ ಇದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಂತ ಅಂದರೆ, ಏನು ಟೈಮ್ ಟೇಬಲ್ ಯಾವಾಗ ನೀಡ್ತಾರೆ ಅಥವಾ ಎಕ್ಸಾಮ್ ಮಾಡ್ತಾರಾ, ಕಂಪ್ಲೀಟಾಗಿ ಈ ಒಂದು ಎಕ್ಸಾಮ್ನ ನಿಲ್ಲಿಸ್ತಾರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ. ಹಾಗೆಯೇ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಸುಪ್ರೀಂ ಕೋರ್ಟ್ ಏನಿದೆ, ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡ್ತು. ಆ ಒಂದು ಪೋಸ್ಟ್ಪೋನ್ ಆಗಿರುವಂತಹ ಎಕ್ಸಾಮ್ ಏನಿದೆ, ನಡಿಬಹುದು ಅಥವಾ ನಡೀದನೇ ಇರ್ಬೋದು. ಯಾಕೆ ಅಂತ ಅಂದರೆ, ಈ ಒಂದು ಸುಪ್ರೀಂ ಕೋರ್ಟಿಂದ ಏನು ರಿಸಲ್ಟ್ ಹೇಳ್ತಾರೆ, ಏನೊಂದು ಡಿಸಿಷನನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಕಾತರ ಇದೆ ಎಲ್ರಿಗೂ ಕೂಡ ಅಂತಲೇ ಹೇಳ್ಬೋದು. ಕೋರ್ಟ್ ಕಡೆಯಿಂದ ರಿಸಲ್ಟ್ ಬರಬೇಕು, ಬರೋವರೆಗೂ ಕೂಡ ಪೇರೆಂಟ್ಸ್ ಆಗಿರ್ಬೋದು ಜೊತೆಗೆ ಸ್ಟೂಡೆಂಟ್ಸ್ ಆಗಿರ್ಬೋದು ಎಲ್ಲರೂ ಕೂಡ ವೆಯ್ಟ್ ಮಾಡಲೇಬೇಕಾಗುತ್ತೆ. ಮತ್ತು ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, ನಮಗೆ ಕೊಟ್ಟಿರುವಂತಹ ಓಲ್ಡ್ ಟೈಮ್ ಟೇಬಲ್ ಪ್ರಕಾರನೇ ಎಕ್ಸಾಮ್ ಮಾಡ್ತಾರಾ ಅಥವಾ ಏನಾದರೂ ಹೊಸ್ದಾಗಿ ಟೈಮ್ ಟೇಬಲ್ ಕೊಡ್ತಾರಾ ಅಂತಲೂ ಕೂಡ ನಿಮಗೆ ಡೌಟ್ ಬರ್ಬೋದು. ಮತ್ತು ಇಲ್ಲಿ ಟೈಮ್ ಟೇಬಲ್ ಏನಿರುತ್ತೆ, ಆಲ್ರೆಡಿ ನೀವು ಎರಡು ಎಕ್ಸಾಮನ್ನು ಬರೆದಿದ್ದೀರಾ. ಆ ಒಂದು ಎಕ್ಸಾಮ್ ಪೇಪರ್ಸ್, ರಿಸಲ್ಟ್ ಪೇಪರ್ಸ್ಗಳು ಏನಿರುತ್ತೆ, ಅದು ಆಲ್ರೆಡಿ ವ್ಯಾಲ್ಯೂಯೇಷನ್ಗೆ ಹೋಗಿರುತ್ತೆ. ಇಲ್ಲಿ ಎರಡು ಎಕ್ಸಾಮನ್ನು ಮಾಡಿದ್ದಾರೆ ಆಲ್ರೆಡಿ. ಆ ಒಂದು ಎಕ್ಸಾಮನ್ನು ಹೊರತುಪಡಿಸಿ ಉಳಿದಿರುವಂತಹ ಎಕ್ಸಾಮ್ಗಳನ್ನು ಮಾಡ್ಬೋದು. ಇನ್ನು ಕೋರ್ಟ್ ತೀರ್ಪು ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಥವಾ ಒಂದು ವೇಳೆ ನೆಕ್ಸ್ಟ್ ಏನು ಮಾಡ್ತಾರೆ, ಆ ಒಂದು ಎರಡು ಎಕ್ಸಾಮ್ನ ಮತ್ತೆ ಮಾಡಿದ್ರೂ ಮಾಡ್ಬೋದು. ಈ ವ್ಯಾಲ್ಯೂಯೇಷನ್ಗೆ ಏನಾದರೂ ಹೋಗಿದ್ರೆ ಪೇಪರು ಅದನ್ನು ಬಿಟ್ಟು ಉಳಿದಂತಹ ಒಂದು ಸಬ್ಜೆಕ್ಟ್ಗಳನ್ನು ಮತ್ತೆ ನಡೆಸ್ಬೋದು. ಏನು ಚೇಂಜ್ ಮಾಡ್ತಾರೆ ಇಲ್ಲಿ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಕ್ಲಾರಿಟಿ ಇಲ್ಲ. ಯಾಕೆ ಅಂತ ಅಂದರೆ, ಕೋರ್ಟಿಂದ ಡಿಸಿಷನ್ ಬರೋವರೆಗೂ ಯಾರು ಯಾವುದೇ ಒಂದು ರೀತಿಯ ಕನ್ಫರ್ಮೇಷನ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರೂ ಕೂಡ ತುಂಬ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ, ಆರಾಮಾಗಿ ಕೂಲಾಗಿ ಇರಿ. ಚೆನ್ನಾಗಿ ಇನ್ನೂ ಯಾವ ಸಬ್ಜೆಕ್ಟ್ಗಳಾಗಿಲ್ಲ ಆ ಒಂದು ಸಬ್ಜೆಕ್ಟ್ಗಳನ್ನು ಇನ್ನೂ ಚೆನ್ನಾಗಿ ಓದ್ಕೊಳ್ಳಿ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಪೇರೆಂಟ್ಸ್ ಆಗಿರ್ಬೋದು ಮತ್ತು ಸ್ಟೂಡೆಂಟ್ಸ್ ಆಗಿರ್ಬೋದು. ಒಂದು ವೇಳೆ ಏನಾದರೂ ಎಕ್ಸಾಮ್ ಮಾಡೋದಿಲ್ಲ ಅಂತ ಅಂದರೆ, ಏನಾದರೂ ನಿಮಗೆ ಇಷ್ಟು ದಿನ ಮಾಡಿರುವಂತಹ ಟೆಸ್ಟ್ಗಳಲ್ಲಿ ಏನು ತೆಗೆದಿರ್ತೀರ ಮಾರ್ಕ್ಸು, ಅದನ್ನು ಟೋಟಲ್ ಮಾಡಿಕೊಂಡು ಆ ರೀತಿಯಾಗಿ ಒಂದು ರಿಸಲ್ಟನ್ನು ಕೊಡ್ಬೋದು, ಅಥವಾ ಸ್ಕೂಲ್ ಲೆವೆಲಲ್ಲೇ ಯಾವುದಾದ್ರೂ ಒಂದು ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿಕೊಂಡು ನಿಮಗೆ ಎಕ್ಸಾಮ್ನ ಮಾಡ್ಬೋದು. ಕೆಲವೊಂದು ಪ್ರೈವೇಟ್ ಸ್ಕೂಲಲ್ಲಿ ಆಲ್ರೆಡಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಸ್ಕೂಲ್ ಲೆವೆಲಲ್ಲೇ ಒಂದು ಎಕ್ಸಾಮ್ ಮಾಡ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ದೊರಕಿದೆ. ಕೆಲವೊಂದು ಸ್ಕೂಲಲ್ಲಿ ಮಾಡ್ತಿದ್ದಾರಂತೆ, ಬಟ್ ಎಲ್ಲ ಕಡೆ ಮಾಡ್ತಿಲ್ಲ. ಸುಪ್ರೀಂ ಕೋರ್ಟ್ ಡಿಸಿಷನ್ ಏನು ಬರುತ್ತೆ ಅನ್ನೋದ್ರ ಬಗ್ಗೆನೇ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಖುಷಿ ಪಡ್ತಿದ್ರು ಅಂತ ಅಂದರೆ ಮಕ್ಕಳು ಇವಾಗ ಎಕ್ಸಾಮ್ ಮುಗಿದ ತಕ್ಷಣವೇ ರಜೆ ತಗೊಂಡು ರಜೆ ಬಂದಮೇಲೆ ಆ ಊರಿಗೆ ಈ ಊರಿಗೆ ಅಂತ ಹೋಗೋದಕ್ಕೆ ತುಂಬಾ ಕಾತರವಾಗಿ ಇರ್ತಿದ್ರು. ಸೊ ಬಟ್ ಇಲ್ಲಿ ಈ ಸಲ ಏನು ಮಾಡಿದ್ದಾರೆ ಅಂತ ಅಂದರೆ ಸ್ಟೂಡೆಂಟ್ಸ್ಗಳಿಗೆ ತುಂಬಾ ತಲೆನೋವು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಉಳಿದಿರುವಂತಹ ಒಂದು ಸಬ್ಜೆಕ್ಟ್ಗಳನ್ನು ಚೆನ್ನಾಗಿ ಓದ್ಕೊಳ್ಳಿ. ಸೊ ಯಾವಾಗ ಎಕ್ಸಾಮನ್ನು ಮಾಡ್ತಾರೆ ಅಥವಾ ಮಾಡ್ದಲೂ ಕೂಡ ಇರ್ಬೋದು, ಓದ್ಕೊಂಡ್ರೆ ನಿಮಗೇ ಒಂಥರ ಈಸಿ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಏನಾದರೂ ಇದ್ರ ಬಗ್ಗೆ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ Like ಮಾಡೋದನ್ನು ಮರಿಬೇಡಿ, ಜೊತೆಗೆ ಶೇರ್ ಕೂಡ ಮಾಡಿ. ಹೊಸ ಕಂಟೆಂಟ್ ಜೊತೆಗೆ ಮತ್ತೊಂದು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ.